ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದಂತ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯ ಜೀವಕ್ಕೂ ಸಾಮಾನ್ಯ ದೇಹದ ಜೀವಕ್ಕೂ ಇರ್ತಕ್ಕಂಥ ವ್ಯತ್ಯಾಸಗಳೇನು, ಚಾಲೆಂಜಸ್ ಏನು, ಪರಿಹಾರಗಳೇನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಜೊತೆಗೆ ಪರೀಕ್ಷೆಗಳೇನು, ಅದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಎರಡು ವಿಧದ ಜನರನ್ನು ನಾವು ಕಾಣ್ತೇವೆ. ಒಂದು ಸಾಮಾನ್ಯ ಜನ, ಮತ್ತೊಂದು ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೋತಾ ಇರ್ತಕ್ಕಂಥದ್ದು, ಮಾಡ್ಕೊಂಡಿರ್ತಕ್ಕಂಥದ್ದು ಅಥವಾ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಸ್ವಲ್ಪ ಆಗಿದೆ ಇನ್ನು ಹೆಚ್ಚಿನ ಮಟ್ಟದಲ್ಲಿ. ಈ ರೀತಿಯಾದಂತಹ ಎರಡು ರೀತಿಯಾದಂಥ ಜೀವವನ್ನು ಕಾಣ್ತೇವೆ. ಒಂದು ಜೀವ ಭೌತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಅರ್ಜನೆ, ಪಾಲನೆ, ಪೋಷಣೆ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥ ಸ್ಥಿತಿಯಲ್ಲಿರುತ್ತೆ. ನಂತರದಲ್ಲಿ ಮತ್ತೊಂದು ಜೀವ ಆಧ್ಯಾತ್ಮಿಕದ ಸಕಾರಾತ್ಮಕತೆಯ ಅರ್ಜನೆ, ಕಾರ್ಯ ವೈಖರಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಎರಡು ದೇಹದ ಜೀವಗಳು ಒಂದೇ ಆದಂತಹ ಪಕ್ಷದಲ್ಲೂ ಕೂಡ ಆ ಒಂದು ಕಾರ್ಯವೈಖರಿ ಕೂಡ ಬೇರೆ, ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ದೇಹದ ಜೀವ, ಹಾಗೆ ಮತ್ತೊಂದು ಆಧ್ಯಾತ್ಮಿಕ ಜೀವನದ ಆಚರಣೆಯಲ್ಲಿ ಇರ್ತಕ್ಕಂಥ ಜೀವದ ಒಂದು ಆಚರಣೆ ಮತ್ತು ಅದಕ್ಕಿರ್ತಕ್ಕಂಥ ಚಾಲೆಂಜಸ್ಸು ಬೇರೆ, ಆ ಜೀವದ ಆಚರಣೆ ಬೇರೆ, ಅದಕ್ಕಿರ್ತಕ್ಕಂಥ ಪರೀಕ್ಷೆಗಳು ಬೇರೆ, ಚಾಲೆಂಜಸ್ ಬೇರೆ. ಏನು ಇದರಲ್ಲಿ ವ್ಯತ್ಯಾಸ ಎಂಬತಕ್ಕಂಥದ್ದನ್ನು ನಾವು ನೋಡೋದಾದರೆ ವಿಶೇಷವಾಗಿ ಗಮನಿಸಿ, ಯಾವ ಜೀವ ಭೌತಿಕ ಜೀವನವನ್ನು ಆಚರಣೆಯನ್ನು ಮಾಡ್ತಾ ಇರುತ್ತೆ ಅಂತಹ ಸಂದರ್ಭದಲ್ಲಿ ಆ ಜೀವಕ್ಕೆ ವಿಶೇಷವಾಗಿ ಖುಷಿಯನ್ನು ಅರಸುವ ಮತ್ತು ಸಂತೋಷವನ್ನು ಅರಸುವ ಮತ್ತು ಆನಂದಪೂರ್ಣಕವಾದಂತಹ ವ್ಯವಸ್ಥೆ ಮತ್ತು ಸ್ಥಿತಿಗತಿಯನ್ನು ಆಚರಿಸುವ ಮನಸ್ಥಿತಿಯನ್ನು ಉಳ್ಳದ್ದಾಗಿರುತ್ತೆ. ಯಾವ ಜೀವ ಭೌತಿಕ ಜೀವನವನ್ನು ಮಾಡ್ತಾ ಇರ್ತಂಥ ಸಂದರ್ಭದಲ್ಲಿ ಸುಖಕ್ಕೆ ಸಂಬಂಧಪಟ್ಟಂತೆ ಒಂದು ಹಣ ಸಂಪಾದನೆ, ಎರಡನೆಯದಾಗಿ ವಾಹನ, ಮೂರನೇದಾಗಿ ಪ್ರೀತಿ ಪ್ರೇಮ, ನಾಲ್ಕನೇದಾಗಿ ಮನ ಇತ್ಯಾದಿ, ಜಾಬು, ಹೆಸರು ಕೀರ್ತಿ ಇತ್ಯಾದಿ ವಿಷಯಗಳಲ್ಲಿ ಸುಖ, ಸಂತೋಷ ಅಥವಾ ಮನಸ್ಸಿಗೆ ಸಂಬಂಧಪಟ್ಟಂಥ ಆನಂದದಾಯಕ ಪ್ರಯಾಣಗಳಾಗಿರಬಹುದು. ಈ ಒಂದು ಭೌತಿಕ ಜೀವನದಲ್ಲಿ ಏನನ್ನು ಆಚರಣೆ ಮಾಡುತ್ತೆ ಜೀವ? ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂಥ ಸುಖ ಸಂತೋಷಗಳನ್ನು ಪಡೆಯುವ ನಿಮಿತ್ತ ಕಾರ್ಯವನ್ನು ಮಾಡುತ್ತೆ. ಆ ಸಂದರ್ಭದಲ್ಲಿ ಜೀವದ ಸ್ಥಿತಿ ಏನಿರುತ್ತೆ? ಆ ಜೀವದ ಸ್ಥಿತಿ ಯಾವುದೇ ಕಾರಣಕ್ಕೂ ಅನ್ಯ ಜೀವಗಳನ್ನು ನೋಡ್ತಕ್ಕಂಥ ಸ್ಥಿತಿಯಲ್ಲಿರೋದಿಲ್ಲ, ಅನ್ಯ ಜೀವಗಳ ಬಗ್ಗೆ ವಿಚಾರ ಮಾಡ್ತಕ್ಕಂಥ ಸ್ಥಿತಿಯಲ್ಲಿರೋದಿಲ್ಲ, ಅನ್ಯ ಜೀವಗಳ ಆಚರಣೆ ಬಗೆಗೆ ಗಮನ ಇರೋದಿಲ್ಲ, ಅನ್ಯ ಜೀವಗಳ ಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಆಧ್ಯಾತ್ಮಿಕ ಪ್ರಗತಿಗೆ ಸಂಬಂಧಪಟ್ಟಂತೆ ಯಾವುದೇ ಇಚ್ಛೆ ಮತ್ತು ಅನುಕರಣೆ ಎಂಬತಕ್ಕಂಥದ್ದು ಇರೋದಿಲ್ಲ. ಬದಲಿಗೆ ಈ ಜೀವಕ್ಕೆ ಸಂಬಂಧಪಟ್ಟಂಥ ಚಾಲೆಂಜಸ್ಗಳೇನಾಗಿರ್ತವೆ? ದೇಹದಲ್ಲಿ ರೋಗ ರುಜಿನಿ ದಾಳಿ ಆಗುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ರಕ್ಷಣೆ, ದೇಹದಲ್ಲಿ ಹಾನಿಕಾರಕ ಘಟನಾವಳಿಗಳು ಕೂಡ ನಡೀತಕ್ಕಂಥದ್ದಿರುತ್ತೆ, ಆಕ್ಸಿಡೆಂಟ್ ಇತ್ಯಾದಿ ಸಾವನ್ನು, ಅದರ ಬಗ್ಗೆ ರಕ್ಷಣೆ, ಜೀವಕ್ಕೆ ಇರ್ತಕ್ಕಂಥ ಚಾಲೆಂಜಸ್ ಯಾವುದು? ಹೆಚ್ಚಿನ ಮಟ್ಟದಲ್ಲಿ ಆಧ್ಯಾತ್ಮಿಕವಾಗಿ ಗಮನಿಸುವುದಾದರೆ ಆತ್ಮದ ಹಾವಳಿ, ವಿಶೇಷವಾಗಿ ಆಧ್ಯಾತ್ಮಿಕ ಜೀವಗಳಿಗೆ ಆತ್ಮದ ಹಾವಳಿ 100ರಲ್ಲಿ 80% ಇರೋದಿಲ್ಲ. 20% ಪೂರ್ವಜನ್ಮದ ಕರ್ಮಗಳನ್ನು ತಂದಿರೋದು ಕ್ಲೀನ್ ಮಾಡಲಿಕ್ಕೆ ಇರ್ತಕ್ಕಂಥದ್ದು, ಅಥವಾ ಯಾವುದೇ ತಾಂತ್ರಿಕ ಮಾಂತ್ರಿಕ ಇತ್ಯಾದಿ ಇದ್ದರೆ ಅದನ್ನು ಕ್ಲೀನ್ ಮಾಡ್ತಕ್ಕಂಥದ್ದು. ಆದರೆ ಹೋಲಿಕೆಯನ್ನು ಮಾಡಿದಂಥ ಪಕ್ಷದಲ್ಲಿ ಭೌತಿಕ ಆಚರಣೆಯನ್ನು ಮಾಡ್ತಕ್ಕಂಥ ಜೀವದಲ್ಲಿ ಅವುಗಳಿಗೆ ಹೆಚ್ಚಿನ ಆಸಕ್ತಿ ಇರುತ್ತೆ. ಏಕೆಂದರೆ ಯಾವುದೇ ರೀತಿಯಾದಂತಹ ಧಾರ್ಮಿಕ ಕಾರ್ಯಗಳಿಗೆ ಮನಸ್ಸು ಇರೋದಿಲ್ಲ, ಭಕ್ತಿ ಆಚರಣೆ ಕಾರ್ಯಕ್ಕೆ ಮನಸ್ಸಿರೋದಿಲ್ಲ, ಮತ್ತು ಭಗವಂತನನ್ನು ಕುರಿತು ಯಾವುದೇ ರೀತಿಯಾದಂಥ ಮಂತ್ರ, ಜಪ, ತಪ, ಚಿಂತನೆ, ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಅವುಗಳಿಗೆ ಮನಸ್ಸಿರೋದಿಲ್ಲ. ದೇವರ ಕಾರ್ಯಗಳು ಅಂದರೆ ಹಬ್ಬಗಳು ಬರ್ಬೋದು, ಜಾತ್ರೆಗಳು ಬರ್ಬೋದು, ಉತ್ಸವಗಳು ಬರ್ಬೋದು. ಇಂತಹ ವಿಶೇಷ ಸಂದರ್ಭಗಳನ್ನು ಹೊರತುಪಡಿಸಿ ಆ ಭೌತಿಕವಾದಂತಹ ಜೀವನಕ್ಕೆ ಸಂಬಂಧಪಟ್ಟಂತೆ ಜೀವ ಸುಖ ಸಂತೋಷದ ಅರ್ಜನೆಗೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಾ ಇರುತ್ತೆ. ಅದಕ್ಕೋಸ್ಕರ ಆತ್ಮಗಳು ಕೂಡ ಅಂತಹ ದೇಹದಲ್ಲಿ ಆಹಾರದ ಉಪಲಬ್ಧಿ ಲಭ್ಯ ಆಗುತ್ತೆ, ಆ ಕಾರಣಕ್ಕೆ ಇರ್ತವೆ. ಸಾಮಾನ್ಯ ಜೀವನ ಲಭ್ಯ ಆಗುತ್ತೆ, ಅದರಿಂದ ಇರ್ತವೆ. ದೇವರ ಸಂಪರ್ಕ ಕಡಿಮೆ ಇರುತ್ತೆ, ಹಾಗಾಗಿ ಅವುಗಳಿಗೆ ಬಾಧೆ ಆಗೋದಿಲ್ಲ, ಸಮಸ್ಯೆ ಆಗೋದಿಲ್ಲ. ದೇವರಿದ್ದಂಥ ಪಕ್ಷದ ಜೀವವನ್ನು ಶುದ್ಧೀಕರಿಸ್ಬಿಡ್ತಾರೆ, ಸಕಾರಾತ್ಮಕಗೊಳಿಸ್ತಾರೆ. ಅದರಿಂದಾಗಿ ಇವರೇ ಸ್ವಯಂ ಭೌತಿಕ ಜೀವನವನ್ನು ಆಚರಣೆ ಮಾಡೋ ಕಾರಣದಿಂದ ಆತ್ಮಗಳಿಗೂ ಕೂಡ ಹೆಚ್ಚಿನ ಮಟ್ಟದ ಬಾಧೆ ಇರೋದಿಲ್ಲ. ಅದರಿಂದಾಗಿ ಆತ್ಮದ ಹಾವಳಿಗೆ ತುತ್ತಾಗಿರ್ತಕ್ಕಂಥ ದೇಹಗಳು ಸ್ಮಶಾನಕ್ಕೆ ಹೋಗಿ ಬರಲಿ, ಯಾವುದಾದ್ರೂ ಸಾವು ನೋವು ಆಗ್ತಕ್ಕಂಥ ಜಾಗಕ್ಕೆ ಹೋಗಿ ಬರಲಿ, ತಾಂತ್ರಿಕ ಮಾಂತ್ರಿಕ ಜಾಗಕ್ಕೆ ಹೋಗಿ ಬರಲಿ, ಏನಾದರೂ ಗ್ರಹಗತಿಗಳು ಹಾಳಾಗಿದ್ದಂತಹ ಪಕ್ಷದಲ್ಲಿ ವ್ಯತ್ಯಾಸವಾಗುತ್ತೆ ವಿನ ಬೇರೆ ಇನ್ಯಾವುದೇ ಜಾಗಕ್ಕೆ ಹೋದರೂ ಹಾನಿಯಾಗೋದಿಲ್ಲ. ಯಾಕೆ ಹಾನಿಯಾಗೋದಿಲ್ಲ ಅಂದರೆ ಒಳಗಡೆನೇ ಮಾಸ್ಟರ್ ಬ್ಲಾಸ್ಟರ್ ಉಪಸ್ಥಿತವಿರ್ತಾರೆ. ಆತ್ಮಗಳು ಮೊದಲೇ ದೇಹದಲ್ಲಿ ಜಾಗವನ್ನು ಪಡ್ಕೊಂಡು ಬಿಟ್ಟಿರ್ತಾವೆ. ಹಾಗಾಗಿ ಅನ್ಯ ಆತ್ಮಗಳಿಗೆ ಗೊತ್ತಾಗುತ್ತೆ, ಓ ಆ ದೇಹದಲ್ಲಿ ಬೇರೆ ಯಾವುದೋ ಆತ್ಮ ಇದೆ ಅಂತ. ಈಗ ಒಬ್ಬ ಮನುಷ್ಯ ಯಾವುದೋ ಒಂದು ಅಧಿಕಾರವನ್ನು ಪಡೆದಂತ ಇಟ್ಕೊಳ್ಳಿ, ಓ ಆ ಜಾಗ ಖಾಲಿ ಇದ್ದರೆ ಪೈಪೋಟಿ ಇರುತ್ತೆ, ಆ ಜಾಗಕ್ಕೆ ಯಾರು ಬಂದು ಕೂತ್ಕೊಂಡ್ರೆ ಏನಾಗುತ್ತೆ ನೋಡೋಣ, ಮುಂದಿನ ವರ್ಷ ಅವಕಾಶ ಸಿಗ್ಬೋದು ಅಥವಾ ಮುಂದಿನ ಎಲೆಕ್ಷನಿಗೆ ಅವಕಾಶ ಸಿಗ್ಬೋದು ಅನ್ನೋ ಕಾರಣಕ್ಕೆ ಸುಮ್ಮನೆ ಇರ್ತಾರೆ ಅಲ್ವಾ? ಅದೇ ರೀತಿಯಾಗಿ ಯಾವ ಭೌತಿಕ ದೇಹದಲ್ಲಿ ಆತ್ಮಗಳ ಹಾವಳಿ ಮೊದಲೇ ಇರುತ್ತೆ ಅಂತಹ ದೇಹಗಳಿಗೆ ಎಲ್ಲೆಲ್ಲೋ ಹೋಗಿ ಬರ್ತಾರೆ, ಎಷ್ಟೆಷ್ಟೋ ರಾತ್ರಿ ಸಮಯ ತಿರುಗಿ ಬರ್ತಾರೆ, ಯಾವ್ಯಾವುದೋ ಕಾರ್ಯಗಳನ್ನು ಮಾಡಿ ಬರ್ತಾರೆ. ಏನು ಮಾಡಿದ್ರೂ ಕೂಡ ಆ ಸಮಯದಲ್ಲಿ ಹಾನಿಯಾಗೋದಿಲ್ಲ. ಏಕೆಂದರೆ ಆ ಸ್ವಯಂ ದೇಹದೊಳಗಡೆ ಇರ್ತಕ್ಕಂತಹ ಆತ್ಮಗಳೇನಿರ್ತಾವೆ ಅದು ತನಗೋಸ್ಕರ ಆ ದೇಹವನ್ನು ಆಕ್ರಮಿಸಿರುತ್ತೆ. ಹಾಗಾಗಿ ಆ ದೇಹಕ್ಕೆ ಬೇರೆಯವ್ರನ್ನ ಪ್ರವೇಶ ಮಾಡಲಿಕ್ಕೆ ನಿರ್ಬಂಧವನ್ನು ಮಾಡುತ್ತೆ, ಅಡ್ಡಿಯನ್ನು ಉಂಟು ಮಾಡುತ್ತೆ. ಈ ಒಂದು ಕಾರಣಗಳ ಕಾರಣದಿಂದನೂ ಕೂಡ ಮನುಷ್ಯನಿಗೆ ಸಮಸ್ಯೆ ಬಾಧೆ ಆಗೋದಿಲ್ಲ. ಹಾಗಾದರೆ ಜೀವಕ್ಕೆ ಚಾಲೆಂಜಸ್ಸು, ಪರೀಕ್ಷೆಗಳು ಎಂಬತಕ್ಕಂಥದ್ದೇನಿದೆ, ಯಾವ ಸ್ವಯಂ ಆತ್ಮಗಳು ಸಾಕಷ್ಟು ಶರೀರದಲ್ಲಿ ಸೇರ್ಕೊಂಡಿರ್ತಾವೆ, ಅದು ಈ ಜನ್ಮಕ್ಕಾಗಿರ್ಬೋದು ಅಥವಾ ಮುಂದಿನ ಜನ್ಮಕ್ಕಾಗಿರ್ಬೋದು, ತನ್ನನ್ನು ತಾನು ಶುದ್ಧ ಮಾಡ್ಕೋತೀನಿ ಅಂತಂದ ಪಕ್ಷದಲ್ಲಿ ಅದು ಕಷ್ಟ ಸಾಧ್ಯ ಇರುತ್ತೆ. ಏಕೆಂದರೆ ಜೀವದ ನಡೆ ನುಡಿ ಆಚರಣೆ ಜೀವನ ಆಯಸ್ಸು ಇದ್ರ ಬಗ್ಗೆ ಕೂಡ ಎಲ್ಲ ಸಾಕಷ್ಟು ಮಾಹಿತಿಯನ್ನು ತಿಳಿದಿರ್ತವೆ. ಅಂಥ ಸಂದರ್ಭದಲ್ಲಿ ಜೀವಕ್ಕೆ ತನ್ನನ್ನು ತಾನು ಕ್ಲೀನ್ ಮಾಡ್ಕೋತೀನಿ ಎಂಬತಕ್ಕಂಥ ಸಂದರ್ಭದಲ್ಲಿ ನಾನು ಮುಕ್ತಿಯನ್ನು ಪಡಿಬೇಕು, ಈ ಲೋಕದಿಂದ ಹುಟ್ಟು ಮತ್ತು ಸಾವಿನಿಂದ ಮುಕ್ತವಾಗಬೇಕು ಅನ್ನೋ ಕಾರಣಕ್ಕೆ ಅದು ಪ್ರಯತ್ನವನ್ನು ಮಾಡಿದ್ರೆ ಆಗ ತುಂಬ ಚಾಲೆಂಜಸ್ಸು, ಕಷ್ಟಗಳು ಇರ್ತವೆ. ಯಾಕೆಂದರೆ ಜೀವಗಳನ್ನು ಬೇರ್ಪಡಿಸೋದು ಕೂಡ ಕಷ್ಟ ಸಾಧ್ಯ ಆಗುತ್ತೆ. ಆ ರೀತಿಯಾಗಿ ರಚನೆ ಆಗಿಬಿಟ್ಟಿರ್ತವೆ. ಇದು ಭೌತಿಕ ಜೀವನದ ಆಚರಣೆಯನ್ನು ಮಾಡ್ತಕ್ಕಂಥ ಜೀವಕ್ಕೆ ಇರ್ತಕ್ಕಂಥ ಅನುಕೂಲ ಮತ್ತು ಅನಾನುಕೂಲ, ಅದಕ್ಕೆ ಇರ್ತಕ್ಕಂಥ ಪರೀಕ್ಷೆಗಳು, ಸವಾಲುಗಳು ಮತ್ತು ಅದರ ಕಾರ್ಯಾವಳಿ. ನಂತರದಲ್ಲಿ ಆ ಜೀವಕ್ಕೆ ರೋಗ ರುಜಿನಿಯಿಂದ ತುತ್ತಾಗಿರುತ್ತೆ. ಯಾವುದು ಭೌತಿಕ ಜೀವನಾಚರಣೆ ಮಾಡುತ್ತೆ, ಆ ಹಾನಿಕಾರಕ ಆತ್ಮಗಳು ಸೇರ್ಪಡೆ ಆಗಿರೋದ್ರಿಂದ ಆ ಒಂದು ಜೀವ ಅಶುದ್ಧವಾಗಿರ್ತಕ್ಕಂಥದ್ದು, ಹಾನಿಕಾರಕ ರೋಗ ರುಜಿನಗಳಿಗೆ ತುತ್ತಾಗ್ತಕ್ಕಂಥದ್ದು, ದೇಹದಲ್ಲಿ ಬೇಕಾದಷ್ಟು ಬಾಧೆಗಳು ಇರ್ತಕ್ಕಂಥದ್ದು, ಇಂಥದ್ದೆಲ್ಲ ಕಂಡುಬರುತ್ತೆ. ಮಾತು, ನಡೆ, ನುಡಿ, ಆಚಾರ ವಿಚಾರಗಳೆಲ್ಲ ಸಾಕಷ್ಟು ಹಾನಿಕಾರಕ ಕಾರ್ಯಾವಳಿಗಳನ್ನು, ಮಾತುಗಳನ್ನು, ಆಲೋಚನೆಗಳನ್ನು ನಾವು ಆ ದೇಹಗಳಲ್ಲಿ ಕಾಣ್ತೇವೆ. ಅದರಿಂದಾಗಿ ಅಪರಾಧ ಕೃತ್ಯಗಳು, ಸಮಸ್ಯೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಅಥವಾ ಯಾವುದಾದ್ರೂ ಸಾಲ ಸೋಲ ಬಾಧೆಗೆ ಒಳಗಾಗ್ತಕ್ಕಂಥದ್ದು ಇಂಥ ಆಚರಣೆಗೆ ತುತ್ತಾಗ್ತವೆ. ಯಾಕೆಂದರೆ ಹಾನಿಕಾರಕ ಆತ್ಮಗಳು ದೇಹವನ್ನು ಪ್ರವೇಶಿಸಿ ಆ ರೀತಿಯಾಗಿ ಬಾಧೆಯನ್ನು ಕೂಡ ಉಂಟು ಮಾಡ್ತಾ ಇರ್ತವೆ. ಇದು ಆ ಜೀವಕ್ಕೆ ಇರ್ತಕ್ಕಂಥ ಚಾಲೆಂಜಸ್. ಆದರೆ ಆಧ್ಯಾತ್ಮಿಕ ಪ್ರಗತಿಯನ್ನು ನಾವು ನೋಡೋದಾದರೆ ಆಧ್ಯಾತ್ಮಿಕ ವಿಭಾಗದಲ್ಲಿ ಜೀವಕ್ಕೆ ಇರ್ತಕ್ಕಂತಹ ಸ್ಥಿತಿಗತಿಯನ್ನು ನೋಡೋದಾದರೆ ಯಾವ ಭೌತಿಕ ದೇಹದಲ್ಲಿ ಜೀವ ಒಂದು ರೀತಿಯಾಗಿ ಸ್ವಲ್ಪ ಸ್ಟೇಬಲ್ ಇದ್ದು ಕಾರ್ಯವನ್ನು ಮಾಡ್ತಾ ಇರುತ್ತೆ, ಆದರೆ ಆಧ್ಯಾತ್ಮಿಕ ಜೀವನದಲ್ಲಿ ಆ ರೀತಿಯಾಗಿ ಆಗೋದಿಲ್ಲ. ಜೀವವೇ ಸ್ವಯಂ ಪರಿವರ್ತಿತವಾಗ್ತಾ ಇರುತ್ತೆ, ಶುದ್ಧವಾಗ್ತಾ ಇರುತ್ತೆ, ಸಕಾರಾತ್ಮಕವಾಗ್ತಾ ಇರುತ್ತೆ. ಅದರಿಂದಾಗಿ ಪೂರ್ಣ ದೇಹಾದ್ಯಂತ ಭೌತಿಕ ದೇಹದಲ್ಲಿನ ಜೀವದಂತೆ ಸಕ್ಷಮವಾಗಿ ಗಟ್ಟಿಯಾಗಿ ಇರಲಿಕ್ಕೆ ಅದು ಸಾಧ್ಯ ಆಗುವುದಿಲ್ಲ. ಏಕೆಂದರೆ ಅದನ್ನು ಅದು ಸಂಪೂರ್ಣವಾಗಿ ಶುದ್ಧಗೊಳಿಸ್ಕೊಳ್ತಾ, ಶಕ್ತಿಯನ್ನು ಪಡೀತಾ, ಸಕಾರಾತ್ಮಕತೆಯನ್ನು ಹೆಚ್ಚಿಸ್ಕೊಳ್ತಾ ಇರ್ತಕ್ಕಂಥ ಕಾರಣದಿಂದ ಪೂರ್ವಜನ್ಮದ ಆತ್ಮಗಳು ಇದ್ದಂಥ ಪಕ್ಷದಲ್ಲಿ, ತಾಂತ್ರಿಕ ಮಾಂತ್ರಿಕ ಬಾಧೆಗಳಾದಂಥ ಪಕ್ಷದಲ್ಲಿ, ಅನ್ಯ ಫಾಲ್ತು ಆತ್ಮಗಳು ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಅದು ಕ್ಲೀನ್ ಮಾಡ್ಕೊಳ್ತಕ್ಕಂಥ ಸಂದರ್ಭ ಇರುತ್ತೆ. ಹಾಗಾಗಿ ಆ ಜೀವ ಯಾವ ರೀತಿಯಾದಂತಹ ಚಾಲೆಂಜಸ್ಗಳಿಗೆ ಒಳಪಡುತ್ತೆ ಅಂದರೆ ಯಾವ ಹೊಸ ಹೊಸ ಸಿದ್ಧಿ, ಶಕ್ತಿ ಅಥವಾ ಹೊಸ ಆಧ್ಯಾತ್ಮಿಕ ಪ್ರಗತಿಗೆ ಸಂಬಂಧಪಟ್ಟಂತೆ ಪರೀಕ್ಷೆಗಳೇನು ನಿರ್ಮಾಣ ಆಗ್ತವೆ, ಆ ಪರೀಕ್ಷೆಗಳಲ್ಲಿ ಹೆಚ್ಚಿನದಾಗಿ ತನ್ನನ್ನು ತಾನು ತೊಡಗಿಸ್ಕೊಳ್ತಕ್ಕಂಥದ್ದಿರುತ್ತೆ. ಯಾವಾಗ ಜೀವ ಈ ರೀತಿಯಾದಂಥ ಆಧ್ಯಾತ್ಮಿಕ ಪರೀಕ್ಷೆಯಲ್ಲಿ ಒಳಪಡ್ತಕ್ಕಂಥದ್ದಿರುತ್ತೆ, ಆಗ ಜೀವಕ್ಕೆ ಸಮರ್ಪಕವಾದಂತಹ ಶಕ್ತಿ ಲಭ್ಯ ಆಗೋದಾಗಲಿ, ಸಮರ್ಪಕವಾಗಿ ಜ್ಞಾನ ಲಭ್ಯ ಆಗೋದಾಗಲಿ, ಆ ಜ್ಞಾನ ಶಕ್ತಿ ಲಭ್ಯ ಆಗಿರ್ತಕ್ಕಂಥದ್ದರ ಸದುಪಯೋಗ ಅಥವಾ ಸದ್ಬಳಕೆಯನ್ನು ಮಾಡ್ಕೊಳ್ಳಿಕ್ಕಾಗಲಿ ತೊಡಕುಗಳು ಉಂಟಾಗ್ತವೆ. ಇದೇ ನಾವು ಚಕ್ರದ ಜಾಗೃತಿಯಲ್ಲಿ ನಾವು ಕಾಣ್ತೇವೆ. ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಳ್ತಕ್ಕಂಥವ್ರು, ಧ್ಯಾನ ಮಾಡ್ತಕ್ಕಂಥವ್ರು, ಜಾಗೃತಿಯ ಸ್ವಲ್ಪ ಪ್ರಮಾಣಕ್ಕಾದರೂ ಕೂಡ ಜಾಗೃತಿ ಮಾಡ್ಕೊಂಡಿರ್ತಕ್ಕಂಥವ್ರಿಗೆ ದೇಹದಲ್ಲಿ ಆರೋಗ್ಯ ಸಮಸ್ಯೆಗಳು, ಸೊಂಟ ನೋವು, ಬೆನ್ನು ನೋವು, ಹಾಗೆಯೇ ಇಡಾನಾಡಿ ಬ್ಲಾಕ್ ಆಗಿರೋದು ಅಥವಾ ಪಿಂಗಳ ನಾಡಿ ಬ್ಲಾಕ್ ಆಗಿರೋದು ಅಥವಾ ಸುಷುಮ್ನ ನಾಡಿ ಅದು ತೆರೆದುಕೊಳ್ಳೋವರೆಗೂ ಬ್ಲಾಕ್ ಇರುತ್ತೆ, ಅದನ್ನು ತೆರೆದುಕೊಳ್ಳುವಂಥ ಸಂದರ್ಭದಲ್ಲೂ ಕೂಡ ಅದರಲ್ಲಿ ಬ್ಲಾಕೇಜಸ್ ಉಂಟಾಗ್ತಕ್ಕಂಥದ್ದು ಇತ್ಯಾದಿ, ಕಿವಿಗಳಲ್ಲಿ ಸಮಸ್ಯೆ. ಏಕೆಂದರೆ ಎಲ್ಲ ನಾಡಿಗಳು ತೆರೆದುಕೊಳ್ಳಿ, 10 ಮುಖ್ಯ ನಾಡಿಗಳು ತೆರೆದುಕೊಳ್ತಾ ಇರ್ತವೆ ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ. ಹಾಗಾಗಿ ಜೀವಕ್ಕೆ ಸಾಮಾನ್ಯ ಜೀವಕ್ಕಿಂತ 100ರಲ್ಲಿ 90% ಅಧಿಕ ಕಾರ್ಯ ಇರುತ್ತೆ. ಈ ಜೀವಕ್ಕೆ 100ಕ್ಕಿಂತ ಸಾಮಾನ್ಯ ಜೀವಕ್ಕಿಂತ ಇದಕ್ಕೆ ಅಧಿಕವಾಗಿ 90% ಚಾಲೆಂಜಸ್ ಇರ್ತವೆ. ಹಾಗಾಗಿ ಈ ಜೀವ ಸಾಮಾನ್ಯ ಜೀವಕ್ಕಿಂತ ಹೋಲಿಸಿದಂಥ ಪಕ್ಷದಲ್ಲಿ ಹಲವು ರೀತಿಯಾದಂತಹ ಸಮಸ್ಯೆಗೆ, ಹಲವು ರೀತಿಯಾದಂಥ ಪರೀಕ್ಷೆಗೆ ಅದು ನೈಜವಾಗಿ ಒಳಪಡ್ತಕ್ಕಂಥದ್ದಿರುತ್ತೆ. ಅದರಿಂದ ಅನುಭವ ಪ್ರಾಪ್ತಿಯಾಗುತ್ತೆ, ಜ್ಞಾನ ಪ್ರಾಪ್ತಿಯಾಗುತ್ತೆ, ಶಕ್ತಿ ಪ್ರಾಪ್ತಿಯಾಗುತ್ತೆ, ಜೀವಕ್ಕೆ ಉನ್ನತಿ ಪ್ರಾಪ್ತಿಯಾಗುತ್ತೆ. ಆ ಪರೀಕ್ಷೆಗಳನ್ನು ಎದುರಿಸಿ ಗೆದ್ದಂತಹ ಪಕ್ಷದಲ್ಲಿ, ಆ ಪರೀಕ್ಷೆಗಳಲ್ಲಿ ಸೋಲನ್ನು ಅನುಭವಿಸದೆ ಮುಂದುವರಿತಕ್ಕಂಥ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಚಕ್ರದ ಜಾಗೃತಿಯಾಗಿ ಜೀವ ಪ್ರಗತಿಯನ್ನು ಹೊಂದುತ್ತೆ, ಶುದ್ಧವನ್ನು ಹೊಂದುತ್ತೆ, ಆಭಮಂಡಲ ಶುದ್ಧವಾಗುತ್ತೆ, ಜ್ಞಾನ ಹೆಚ್ಚಾಗುತ್ತೆ, ಜೀವ ಹಲವು ರೀತಿಯಾದಂಥ ಭೂಮಂಡಲದ ಹಲವು ರೀತಿಯಾದಂಥ ಸಮಸ್ಯೆಗಳಿಂದ ಮುಕ್ತ ಆಗುತ್ತೆ. ಅದು ಪ್ರಗತಿಯನ್ನು ಕಂಡಂತೆ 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 ಪೂರ್ಣ ಎಲ್ಲ ರೀತಿಯ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಮಸ್ಯೆಗಳಿಂದ, ತೊಡಕುಗಳಿಂದ, ಬಾಧೆಗಳಿಂದ ಮುಕ್ತವಾಗಿ ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿ ಅದು ಪ್ರಗತಿಯನ್ನು ಹೊಂದುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಆತ್ಮದ ಸಮಸ್ಯೆ ಯಾರ ದೇಹದಲ್ಲಿರುತ್ತೆ ಅವರು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಅವರ ಕೋಣೆಗಳಿಗೆ ಹಾಕೋಬೋದು. ಆತ್ಮ ಸಮಸ್ಯೆ ಇದ್ದರೆ ಮೂಗಿನಲ್ಲಿ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ಮಾಡ್ಬೋದು. ಮನೆಯಲ್ಲಿ ಆತ್ಮದ ಹಾವಳಿಗಳಿದ್ದರೆ, ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ಮಾಡಿದರೆ ಇತ್ಯಾದಿ, ಅಕ್ಕಪಕ್ಕದವ್ರ ಮನೆಗೆ ಮಾಡಿದ್ರು ಅಲ್ಲಿ ಹಾವಳಿಗಳಿದ್ದು ಅಂತ ಸಂದರ್ಭದಲ್ಲೂ ಕೂಡ ಮನೆಗೆ ಪ್ರವೇಶ ಆಗ್ತಕ್ಕಂಥದ್ದು ಇಂಥದ್ದೆಲ್ಲ ಇರುತ್ತೆ. ಆಗಲೂ ಕೂಡ ಈ ಒಂದು ಧೂಪದ ಪೌಡರ್ನ ನೀವು ಬೆಳಗ್ಗೆ ಸಾಯಂಕಾಲ ಬಳಸ್ಕೋಬೋದು. ಯಾವ ರೀತಿಯಾದಂಥ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ ಅನ್ನೋದನ್ನು ನೀವು ನೋಡ್ಬೋದು. ಮನೆಯಲ್ಲಿನ ಜನರಲ್ಲಿ ಪ್ರಶಾಂತತೆ, ಆ ಒಂದು ಹೊಂದಾಣಿಕೆ, ಸಹಬಾಳ್ವೆ, ಪರಸ್ಪರ ಪ್ರೀತಿ, ಪರಸ್ಪರ ಜನರಲ್ಲಿ ನಂಬಿಕೆ, ವಿಶ್ವಾಸ ಎಂಬತಕ್ಕಂಥದ್ದು ಅಭಿವೃದ್ಧಿ ಆಗೋದನ್ನು ನೀವು ಕಾಣ್ಬೋದು. ಹಾಗೆಯೇ ದೈವಿಕ ಆಚರಣೆಗಳು ಹೆಚ್ಚಾಗ್ತಕ್ಕಂಥದ್ದನ್ನು ಕೂಡ ನೀವು ಈ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರನ್ನು ಬಳಸೋದ್ರಿಂದ ಕಾರಣ ಆಗುತ್ತೆ ಮತ್ತು ಸಕಾರಾತ್ಮಕವಾಗಿ ಪರಿವರ್ತನೆ ಆಗೋದನ್ನು ತಾವು ಕಾಣ್ಬೋದು. ಲಕ್ಷ್ಮೀ ಪ್ರಾಪ್ತಿ ಹಣಕಾಸಿಗೆ ಸಂಬಂಧಪಟ್ಟಂತೆ ಧೂಪದ ಪೌಡರ್ ಲಭ್ಯ ಇದೆ. ಯಾರಿಗೆ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನು ಮಾಡಿರ್ತಾರೆ, ಅಡೆತಡೆ ಮಾಡಿರ್ತಾರೆ, ಬಾಧೆ ಮಾಡಿರ್ತಾರೆ ಅಂತ ಸಮಸ್ಯೆ ನಿವಾರಣೆಗೆ ಮನೆಯಲ್ಲೂ ಹಾಕೋಬೋದು, ಆಫೀಸ್ಗಳಲ್ಲೂ ಹಾಕೋಬೋದು, ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲೂ ಹಾಕೋಬೋದು. ಇದರಿಂದ ಅಡಚಣೆಗಳು ನಿವಾರಣೆ ಆಗ್ತವೆ, ಹಣಕಾಸಿನ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಯಾವ ಕಾರಣಕ್ಕೆ ಮನುಷ್ಯನ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಆತ್ಮಗಳ ಕಾರಣದಿಂದ ರೋಗ ರುಜಿನ ಬಂದಿರುತ್ತೆ, ಆತ್ಮದ ಕಾರಣ ದೇಹದಲ್ಲಿ ಬಾಧೆ ಇರುತ್ತೆ. ಇಂಥ ಸಮಸ್ಯೆಯ ಎಲ್ಲ ನಿವಾರಣೆಗೆ ದೇಹಕ್ಕೆ ಹಚ್ಚುವ ಆಯಿಲಿಂದ ರಿಲೀಫ್ ಸಿಗುತ್ತೆ, ತಲೆಗೆ ಹಚ್ಚುವ ಆಯಿಲಿಂದ ತಲೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳೇನಾಗ್ತಾ ಇರ್ತೋ ಅದರಿಂದ ರಿಲೀಫ್ ಸಿಗುತ್ತೆ. ತಲೆ ಕೂದಲು ಉದುರೋಗಿದ್ರು ಕೂಡ ಬೆಳೆಯುತ್ತೆ. ಸೈಂಟಿಫಿಕ್ ಆಗಿ ಅನ್ನೋದಕ್ಕಿಂತ ಇದು ಸಂಪೂರ್ಣವಾಗಿ ನ್ಯಾಚುರಲ್ ಆಗಿದೆ. ಯಾವುದೇ ರೀತಿಯಂಥ ಸೈಡ್ ಎಫೆಕ್ಟ್ಸು ಖಂಡಿತ ಇಲ್ಲ. ಎಲ್ಲರೂ ಕೂಡ ಇದನ್ನು ಬಳಸ್ಬೋದು. ಮಕ್ಕಳು ಕೂಡ 1 ವರ್ಷ 2 ವರ್ಷದ ಮಕ್ಕಳಿಗೂ ಕೂಡ ಇದನ್ನು ಬಳಸ್ಬೋದು. ಆದರೆ ಮೈಗಚ್ಚತಕ್ಕಂಥ ಆಯಿಲ್ ನೀವು ಬಳಸಿದಂಥ ಪಕ್ಷದಲ್ಲಿ ಕಡ್ತ, ತುರಿಕೆ ಇತ್ಯಾದಿ ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಅದರಿಂದಾಗಿ ಮಕ್ಕಳು ಅದನ್ನು ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಒಂದು ವೇಳೆ ನೆಗೆಟಿವಿಟಿ ಇದ್ದಂತಹ ಪಕ್ಷದಲ್ಲೂ ಕನಿಷ್ಠ ಒಂದು 10 ವರ್ಷದ ಮೇಲ್ಪಟ್ಟಂಥ ಮಕ್ಕಳಾದಂಥ ಪಕ್ಷದಲ್ಲಿ ಇದು ಉತ್ತಮ ಇದೆ. ಆದರೆ ದೊಡ್ಡವರು ಈ ಒಂದು ಆಯಿಲನ್ನು ಬಳಕೆ ಮಾಡ್ಕೋಬೋದು. ಯಾಕೆಂದರೆ ನೆಗೆಟಿವಿಟಿ ನಷ್ಟ ಆಗ್ತಕ್ಕಂಥದ್ದು ಸಂದರ್ಭದಲ್ಲಿ ಸಂಕಟಗಳು ಇತ್ಯಾದಿ ಆಗುತ್ತೆ, ಇದನ್ನೆಲ್ಲ ಸಹಿಸ್ಕೋಬೇಕಾಗುತ್ತೆ. ಈ ಒಂದು ಆಯಿಲನ್ನು ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಇದನ್ನು ಪ್ರಯೋಜನ ಪಡೆಯಬೋದು, ಆರ್ಡರ್ ಮಾಡಿ ತರಿಸ್ಕೋಬೋದು. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಅನ್ಯಥ ಕರೆಗಳನ್ನು ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ. ಇದರಿಂದ ನೋಟಿಫಿಕೇಷನ್ಗಳು ತಮಗೆ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ ನೋಡಿ ಹೊಸ ಹೊಸ ಜ್ಞಾನವನ್ನು ಪಡೆಯಬಹುದು. ಹಾಗೆ ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಸಂಖ್ಯಾಶಾಸ್ತ್ರದ ಬಗ್ಗೆ ಕೇಳ್ಬೋದು, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ಕೇಳ್ಬೋದು, ಯಂತ್ರ ಮಂತ್ರ ತಂತ್ರಕ್ಕೆ ಸಮಸ್ಯೆಗಳಾಗಿದ್ದರೆ ಅದನ್ನು ಆಚರಣೆ ಮಾಡ್ಕೊಂಡು ಸಮಸ್ಯೆಗಳಾಗಿದ್ದರೆ ಅದಕ್ಕೆ ಪರಿಹಾರಕ್ಕೆ, ಯೋಗ ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿದ್ದರೆ ಅದರ ಪರಿಹಾರಕ್ಕೆ ನೀವು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಇದೆ, ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ಇದೆ. ಒಂದರಲ್ಲಿ ಕಾನೂನಾತ್ಮಕ ವಿಷಯಗಳ ಬಗ್ಗೆ ಇದೆ, ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಆದೇಶಗಳು, ನಂತರದಲ್ಲಿ ಮತ್ತೊಂದರಲ್ಲಿ ಆಧ್ಯಾತ್ಮಿಕ ಮುದ್ರೆ ಮಂತ್ರಗಳ ಬಗ್ಗೆ ಮಾಹಿತಿ ಲಭ್ಯ ಇದೆ. ಆ ಒಂದು ಚಾನಲ್ ಕೂಡ ವೀಕ್ಷಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಕನ್ಸಲ್ಟೇಷನ್ ತೊಗೊಂಡು ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.